ಎಲ್ಲರಿಗೂ ನಮಸ್ಕಾರ, Sunitha YouTube ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನನ್ನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಿರೋದಂದರೆ, ಕೆಲವು ಚಾನಲ್ಸ್ಗಳಿಗೆ ವ್ಯೂವ್ಸೇ ಬರ್ತಾ ಇರಲ್ಲ. ಇವನ್ ನನ್ನ ಚಾನಲಲ್ಲಿ ಕೂಡ ಇತ್ತೀಚೆಗೆ ಅದೇ ಥರ ಪ್ರಾಬ್ಲಮ್ಗಳು ಆಗ್ತಾಯಿದೆ. ಯಾಕೆಂದರೆ ಇದು ನ್ಯೂ ಚಾನಲ್ ಆಗಿರೋದ್ರಿಂದ ಆಲ್ಮೋಸ್ಟು ಹೊಸಬ್ರಿಗೆ ಏನು ಯೂಟ್ಯೂಬ್ ಚಾನಲ್ಲು ಮಾಡಿರ್ತಾರೆ, ಹೊಸ್ದಾಗಿ ಶುರು ಮಾಡಿರ್ತಾರೆ, ಅವ್ರಿಗೆ ವ್ಯೂವ್ಸ್ಗಳು ಬರೋದು ತುಂಬಾ ಕಷ್ಟ ಇರುತ್ತೆ. ಹಾಗಾಗಿ ವ್ಯೂವ್ಸ್ ಚೆನ್ನಾಗಿ ಬರಬೇಕು ಅಂದರೆ ಏನು ಮಾಡಬೇಕು, ಯಾವ ಥರ ವಿಡಿಯೋಸನ್ನು ಅಪ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ತುಂಬ ಜನ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡ್ತಾಯಿದ್ದಾರೆ. ಮೊದಲಂದ್ರೇ ತುಂಬಾ ಕಡಿಮೆ ಇತ್ತು ಯೂಟ್ಯೂಬ್ ಚಾನಲ್ ಅನ್ನೋದು. ಇವಾಗ ಎಲ್ಲಿ ನೋಡು, ಯಾರನ್ನು ನೋಡು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾಯಿದ್ದಾರೆ. ಬಟ್ ತುಂಬ ಜನಕ್ಕೆ ವ್ಯೂಸ್ಗಳೇ ಬರ್ತಾ ಇಲ್ಲ. ನನಗೆ ಕೂಡ ವ್ಯೂಸ್ ಬರ್ತಾ ಇಲ್ಲ, ಯಾಕೆಂದರೆ ನಂದು ಹೊಸ ಚಾನಲ್ ಆಗಿರೋದ್ರಿಂದ. ಮೊದಲಿದ್ದ ಚಾನಲಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾಯಿತ್ತು. ಇವಾಗ ಇರೋ ಚಾನಲಲ್ಲಿ ಬಂದು ರೀಸೆಂಟಾಗಿ ಮಾಡಿರೋ ಚಾನಲಲ್ಲಿ ವ್ಯೂಸ್ ಬರ್ತಾ ಇಲ್ಲ. ಯಾಕೆ ವ್ಯೂಸ್ ಬರ್ತಿಲ್ಲ, ವ್ಯೂಸ್ ಬರಬೇಕಂದ್ರೆ ನಾವೇನು ಮಾಡಬೇಕು ಅನ್ನೋದು. ಸ್ಟಾರ್ಟಿಂಗಲ್ಲಿ ನಾವು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದಾಗ ಕಂಪಲ್ಸರಿ ದಿನ ಒಂದೊಂದು ವೀಡಿಯೋಸನ್ನು ಅಪ್ಲೋಡ್ ಮಾಡಲೇಬೇಕು. ನೀವು ಯಾವ್ದು ಬೇಕಾದರೂ ವೀಡಿಯೋಸನ್ನು ಅಪ್ಲೋಡ್ ಮಾಡಿ, ಕುಕ್ಕಿಂಗ್ ವೀಡಿಯೋಸ್ ಇರ್ಬೋದು, ಅಥವಾ ನೀವು ಯಾವುದ್ರ ಬಗ್ಗೆ ತೊಗೊಂಡಿದ್ದೀರಾ ಅದು ಡೈಲಿ ವ್ಲಾಗ್ ಇರ್ಬೋದು, ಯಾವ ಥರ ವೀಡಿಯೋಸನ್ನು ನೀವು ತೊಗೊಂಡಿದ್ದೀರಾ ಅದನ್ನು ನೀವು ಅಪ್ಲೋಡ್ ಮಾಡ್ಕೊತ ಹೋಗಿ. ಕಂಪಲ್ಸರಿ ಡೈಲಿ ನೀವು ವೀಡಿಯೋಸನ್ನು ಅಪ್ಲೋಡ್ ಮಾಡಿದರೆ ತುಂಬಾ ಒಳ್ಳೆಯದು. ಸ್ಟಾರ್ಟಿಂಗಲ್ಲಿ ವ್ಯೂಸ್ ಕಡಿಮೆ ಬರ್ತಿದ್ರೂ ಕೂಡ ಹೋಗ್ತಾ ಹೋಗ್ತಾ ನಿಮ್ಮ ವಿಡಿಯೋಸ್ಗಳು ಹೇಗೆ ಜಾಸ್ತಿ ಆಗುತ್ತೆ ಆ ಥರ ನಿಮಗೆ ವ್ಯೂಸ್ಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹಾಗೆ ಅತಿ ಹೆಚ್ಚಾಗಿ ನೀವು ಮಾಡಬೇಕಾಗಿರುವಂಥ ಕೆಲಸ ಅಂದರೆ ಶಾರ್ಟ್ ವಿಡಿಯೋಗಳನ್ನು ಹಾಕಬೇಕು. ಶಾರ್ಟ್ ವಿಡಿಯೋಗಳನ್ನು ಹಾಕೋದ್ರಿಂದ ತುಂಬಾ ಬೇಗ ವ್ಯೂಸ್ ಬರುತ್ತೆ. ಹಾಗೆ ಶಾರ್ಟ್ ವಿಡಿಯೋಗೆ ಯಾವ ಥರ ಸಾಂಗ್ಸನ್ನು ನಾವು ಸೆಟ್ ಮಾಡಬೇಕು ಅಂತಂದರೆ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಸಾಂಗನ್ನು ಹಾಕಬೇಕು. ಅಂದರೆ ಇವಾಗ ಏನು ಈ ಟೈಮಲ್ಲಿ ಈ ಮಂತಲ್ಲಿ ಏನು ಟ್ರೆಂಡಲ್ಲಿದೆ ಆ ಸಾಂಗನ್ನು ನಾವು ಕ್ರಿಯೇಟ್ ಮಾಡಿ ವಿಡಿಯೋಗೆ ಕ್ರಿಯೇಟ್ ಮಾಡಿ ಹಾಕಬೇಕು, ಎಡಿಟ್ ಮಾಡಿ ಹಾಕಬೇಕು. ಆವಾಗ ನಮ್ಮ ವೀಡಿಯೋಸು ತುಂಬ ಚೆನ್ನಾಗಿ ಓಡುತ್ತೆ. ಜಾಸ್ತಿ ಶಾರ್ಟ್ ವಿಡಿಯೋಗಳನ್ನು ಹಾಕಿ, ಹಾಗೆ ಡೈಲಿ ಒಂದೊಂದು ವೀಡಿಯೋಸನ್ನು ಅಪ್ಲೋಡ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ವೀಡಿಯೋಸು ಓಡುತ್ತೆ, ವ್ಯೂಸ್ ಬರುತ್ತೆ. ಆಮೇಲೆ ಇನ್ನೊಂದು ಏನು ಅಂದರೆ ಸ್ಟಾರ್ಟಿಂಗಿಂದನೇ ನೀವು ಪ್ಲೇಲಿಸ್ಟಲ್ಲಿ ನಿಮ್ಮ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಕೊತ ಹೋಗಿ. ನೀವೇನು ವಿಡಿಯೋಸನ್ನು ಮಾಡಿರ್ತೀರ ಆ ವಿಡಿಯೋಸನ್ನು ಪ್ಲೇಲಿಸ್ಟನ್ನು ಮಾಡಿ. ಇವಾಗ ಒಂದೊಂದೇ ಸಪ್ರೇಟಾಗಿ ಪ್ಲೇಲಿಸ್ಟನ್ನು ಮಾಡೋಕ್ಕೆ ಹೋಗಬೇಡಿ, ಒಂದೇ ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋಸ್ಗಳನ್ನು ನೀವು ಸೇವ್ ಮಾಡ್ಕೊತ ಹೋಗಿ. ಆ ಥರ ಮಾಡೋದ್ರಿಂದ ನಿಮಗೆ ವಾಚ್ ಅವರ್ ಕೂಡ ಆಗುತ್ತೆ. ಕೆಲವರು ಪ್ಲೇಲಿಸ್ಟ್ ನೋಡ್ತಾ ಇರ್ತಾರೆ, ಅದರಲ್ಲಿ ಆಟೋಮೆಟಿಕ್ಲಿ ನಿಮಗೆ One by one videos play ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ವಾಚ್ ಅವರ್ ಕೂಡ ಆಗುತ್ತೆ, ಹಾಗೆ ಇಷ್ಟ ಆದವರಿಗೆ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾರೆ. ಹಾಗೆ ವಿಡಿಯೋಗಳನ್ನು ಎಡಿಟ್ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ವಿಡಿಯೋಸ್ಗಳನ್ನು ಎಡಿಟ್ ಮಾಡೋದಿರ್ಬೋದು, ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಹಾಕೋದಿರ್ಬೋದು, ಅಥವಾ ನಿಮ್ಮ ಒಂದು ಚಾನಲ್ ನೇಮ್ ಹಾಕೋದಿರ್ಬೋದು. ಆ ಥರ ಮಾಡೋದ್ರಿಂದ ಕೂಡ ನಿಮ್ಮ ಒಂದು ಚಾನಲ್ನ ವ್ಯೂಸ್ ಜಾಸ್ತಿ ಆಗುತ್ತೆ. ವ್ಯೂಸ್ ಎಷ್ಟು ಜಾಸ್ತಿ ಬರುತ್ತೋ ಅಷ್ಟು ನಿಮಗೆ ವಾಚ್ ಅವರ್ ಕೂಡ ಆಗುತ್ತೆ, ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾರೆ. ಮೇನ್ ಅಂದರೆ ಶಾರ್ಟ್ ವೀಡಿಯೋಸ್ಗಳನ್ನು ಡೈಲಿ ಏನು ಒಂದು ಎರಡು ಅಥವಾ ಒಂದು ಎರಡು ಆದ್ರೂ ನೀವು ಅಪ್ಲೋಡ್ ಮಾಡಿ. ಹಾಗೆ ಡೈಲಿ ಒಂದೊಂದು ವೀಡಿಯೋಸ್ಗಳನ್ನು ಹಾಗೆ ಪ್ಲೇ ಲಿಸ್ಟ್ಗೆ ನಿಮ್ಮ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಕೊತ ಹೋಗಿ. ಹಾಗೆ ಟ್ರೆಂಡಿಡ್ ಸಾಂಗ್ಗಳಿಗೆ ನೀವು ಶಾರ್ಟ್ ವೀಡಿಯೋಗಳನ್ನು ಮಾಡಿ. ಹೀಗೆಲ್ಲ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನಿಮ್ಮ ವೀಡಿಯೋಸು ಬೇಗ ವ್ಯೂಸ್ ಕೂಡ ಬರುತ್ತೆ, ವೈರಲ್ ಕೂಡ ಆಗುತ್ತೆ. ಶಾರ್ಟ್ ವೀಡಿಯೋಗಳನ್ನು ನೀವು ಹಾಕ್ತಾನೇ ಇದ್ದರೆ ಒಂದು ಇವಾಗ 10 ವೀಡಿಯೋಸಲ್ಲಿ ಒಂದು ವೀಡಿಯೋ ಏನಾದರೂ ವೈರಲ್ ಆಗೇ ಆಗುತ್ತೆ ಅಲ್ವಾ? ಹಾಗಾಗಿ ನೀವು ಶಾರ್ಟ್ ವೀಡಿಯೋಗಳನ್ನು ಹಾಕಿ. ಅತಿ ಹೆಚ್ಚಾಗಿ ವೀಡಿಯೋಸ್ಗಳನ್ನು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಚಾನಲು ವ್ಯೂಸ್ ಬರುತ್ತೆ. ಹಾಗೆ ಚೆನ್ನಾಗಿ ಎಡಿಟ್ ಮಾಡಬೇಕು. ಎಡಿಟೇ ಮೇಯ್ನ್ ಇಂಪಾರ್ಟೆಂಟ್ ಆಗೋದು. ಎಡಿಟ್ ಚೆನ್ನಾಗಿ ಮಾಡಬೇಕು. ನಾವೆಲ್ಲ ಮೊಬೈಲಲ್ಲಿ ಮಾಡ್ತೀವಿ, ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲಿ ಕೂಡ ನೀವು ಮಾಡ್ಬೋದು. ನಾನು ತುಂಬಾ ಕಷ್ಟಪಟ್ಟು ಮೊಬೈಲಲ್ಲಿ ಮಾಡ್ತೀನಿ, ನನಗೆ ಕೂಡ ಅಷ್ಟಾಗಿ ಗೊತ್ತಿಲ್ಲ. ಕೆಲವೊಂದು ಆ್ಯಪ್ಗಳನ್ನು ನೋಡಿನೇ ನಾನು ಕೂಡ ಕಲ್ತಿರೋದು. ನಿಮಗೆ ಇವಾಗಂತೂ ಯೂಟ್ಯೂಬಲ್ಲಿ ತುಂಬಾ ವೀಡಿಯೋಸ್ಗಳನ್ನು ಹಾಕ್ತಾರೆ, ಯಾವ ಥರ ವೀಡಿಯೋಸ್ಗಳನ್ನು ಎಡಿಟ್ ಮಾಡಬೇಕು, ತಂಬಿಲನ್ನು ಯಾವ ಥರ ಮಾಡಬೇಕು ಅನ್ನೋದೆಲ್ಲ ಹಾಕ್ತಾರೆ. ಮೇನು ನಮ್ಮ ಒಂದು ವೀಡಿಯೋಸ್ಗೆ ತಂಬಿಲನ್ನು ಕರೆಕ್ಟಾಗಿರಬೇಕು, ತಂಬಿಲನ್ನು ನೀವು ಹಾಕಲೇಬೇಕು. ಆಮೇಲೆ ಟ್ಯಾಗ್ಸ್ಗಳನ್ನು ಹಾಕೋದಿರ್ಬೋದು, ಟ್ಯಾಗ್ ಹಾಕೋದ್ರಿಂದ ಕೂಡ ನಿಮ್ಮ ವೀಡಿಯೋಸ್ ವೈರಲ್ ಆಗುತ್ತೆ. ಆ ಥರ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊತಾ ಹೋಗಿ. ಇದೆಲ್ಲ ಹೊಸ ಚಾನಲ್ ಯಾರು ಮಾಡ್ತಾ ಇದ್ದೀರೋ ಅವರಿಗೆ ನಾನು ಹೇಳ್ತಾ ಇದ್ದೀನಿ, ಅವ್ರು ಈ ಥರ ಒಂದು ಮಾಡೋದ್ರಿಂದ ನಿಮ್ಮ ಚಾನಲ್ ಖಂಡಿತವಾಗ್ಲೂ ವೈರಲ್ ಆಗುತ್ತೆ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಚಾನಲ್ಗೆ ಒಂದು ಲೈಕ್ ಮಾಡಿ, ವಿಡಿಯೋಸ್ಗೊಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಹಳೆ ಚಾನಲ್ ಇತ್ತು ನಿಮ್ಗೆ ಗೊತ್ತು, ಇವಾಗ ಹೊಸ್ದಾಗಿ ಚಾನಲ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ದಯವಿಟ್ಟು ಸಪೋರ್ಟ್ ಮಾಡಿ, ವೀಡಿಯೋಸ್ಗಳನ್ನು ನೋಡಿ. Thank you so much friend, thank you for watching.